ಓಕೆ ಗುರುಗಳೇ, ಇನ್ನು ನಮ್ಮ ಹಿರಿಯರಿಗೆ ಗೊತ್ತಿರತ್ತೆ ಈ ಕುಲದೇವತೆ ಅಂದ್ರೆ ಏನು, ಅದರ ಮಹತ್ವ ಎಲ್ರಿಗೂ ಕೂಡ ತಿಳಿದಿರ್ತಾರೆ. ಆದರೆ ಇಂದಿನ ಯುವ ಪೀಳಿಗೆಯ ಬಗ್ಗೆ ನೋಡ್ತಾ ಹೋದ್ರೆ ಯಾರಿಗೂ ಕೂಡ ಕುಲದೇವತೆ ಅಂದ್ರೆ ಏನು, ಮನೆ ದೇವರು ಯಾವುದು ಅಂತ ಕೇಳಿದ್ರು ಕೂಡ ಹೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅವರಲ್ಲಿ ಅರಿವನ್ನು ಮೂಡಿಸೋದು ಹೇಗೆ, ಕುಲದೇವತೆಯ ಮಹತ್ವವನ್ನ ಅವರಲ್ಲಿ ತಿಳುವಳಿಕೆ ಮೂಡುವಂಥದ್ದು ಮಾಡೋದು ಹೇಗೆ ಗುರುಗಳೇ?
ಅವ್ರಿಗೊಂದು ಸಣ್ಣ ಕೆಲಸ ಹೇಳ್ಕೊಡ್ತೀನಿ ಕೇಳಿ.
ಹ್ಮ್
ಅವ್ರಿಗೇನೋ ಒಂದು ಸ್ವಲ್ಪ ಪರಿಸ್ಥಿತಿ ಚೆನ್ನಾಗಿರಲ್ಲ, ಕಷ್ಟ ಆಗ್ತಾ ಇರುತ್ತೆ.
ಹ್ಮ್
ಮೊದಲು ನೀವು ಅವರನ್ನು ನಿಮ್ಮ ಮನೆ ದೇವ್ರಿಗೆ ಕಳಿಸಿ. ನಿಮ್ಮ ಮಗಂಗೇನೋ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತಾ ಇರುತ್ತೆ, ಅಥವಾ ಅವನಿಗೇನೋ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇರುತ್ತೆ, ಅಥವಾ ಹೈಪರ್ ಟೆನ್ಷನ್ ಆಗ್ತಾ ಇರುತ್ತೆ, ಹೌದಲ್ವಾ?
ಹ್ಮ್ ಹ್ಮ್
ಆ ಥರದವರನ್ನು ಫಸ್ಟ್ ಮನೆ ದೇವ್ರ ಹತ್ರ ಕಳಿಸಿ.
ಹ್ಮ್
ಅರ್ಥ ಆಯ್ತಲ್ಲ? ಆ ಮನೆ ದೇವ್ರ ಹತ್ರ ಹೋಗಿದ ತಕ್ಷಣ ಅವನಿಗೆ ಸಮಸ್ಯೆ ನಿವಾರಣೆ ಆಗತ್ತೆ, ಖಂಡಿತವಾಗ್ಲೂ ಆಗತ್ತೆ.
ಹ್ಮ್
ಬರ್ದಿಟ್ಕೊಳ್ಳಿ, ನಾನು ಹೇಳ್ಕೊಡ್ತಾ ಇದ್ದೀನಿ ಇದನ್ನು. ನಿವಾರಣೆ ಆದ ನಂತರದಲ್ಲಿ ಅವರಿಗೆ ನಂಬಿಕೆ ಬರುತ್ತೆ. ನೋಡಿ, ಈಗಿನ ಕಾಲದಲ್ಲಿ ಸ್ವಯಂ ನಂಬಿಕೆ ಬರೋವರೆಗೂ ಯಾರು ಯಾವುದನ್ನೂ ನಂಬೋದಿಲ್ಲ, ಹೌದಾ ಅಲ್ವಾ?
ಹೌದು ಹ್ಮ್
ಹಾಗಾಗಿ ನೀವು ಟಿ ವಿಲಿ ಕೂತ್ಕೊಂಡು ಹೇಳ್ತೀರಾ ಗುರೂಜಿ ಅದು ಸತ್ಯನಾ ಅಂತ ಕೇಳ್ತಾರೆ.
ಹೌದು, ಖಂಡಿತ.
ಕೇಳೇ ಕೇಳ್ತಾರಮ್ಮ ಖಂಡಿತವಾಗ್ಲೂ.
ಹ್ಮ್ ಹ್ಮ್
ಆದರೆ ನಾನು ಅವ್ರಿಗೆ ಹೇಳುವಂಥದ್ದು ಒಂದೇ, ನಾನು ನಿಮಗೆ ಹೇಳೋದು ಸತ್ಯ, ಅದನ್ನು ನೀವು ಅನುಭವಿಸಬೇಕು.
ಹ್ಮ್
ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಲೇಬೇಕು. ಆ ಅನುಭವ ನಿಮಗೆ ಸಿಕ್ಕಿದಾಗಲೇ ಅದು ಸತ್ಯ ಅನ್ನುವಂಥದ್ದು ಗೊತ್ತಾಗುತ್ತೆ, ಹೌದಲ್ವಮ್ಮ?
ಹ್ಮ್ ಹ್ಮ್
ಹಾಗಾಗಿ ಸಣ್ಣದೇನಾದರೂ ಸಮಸ್ಯೆ ಬಂದಾಗ ನೀವು ಮೊದಲು ಮನೆ ದೇವರ ಹತ್ರ ಹೋಗಿ ಬನ್ನಿ. ಮನೆ ದೇವರ ಹತ್ರ ಹೋಗಿ ಬಂದಾಗ ಆ ಸಮಸ್ಯೆ ನಿವಾರಣೆ ಆದಾಗ ನಿಮ್ಮ ಮಕ್ಕಳಿಗೆ ಮನೆ ದೇವರ ಶಕ್ತಿ ಮತ್ತು ನಮ್ಮ ಅಪ್ಪ ಯಾಕೆ ಹೇಳ್ತಾ ಇದ್ರು, ನಮ್ಮ ತಾತ ಯಾಕೆ ಹೇಳ್ತಾ ಇದ್ರು ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇದನ್ನು ಮಾಡ್ಬೋದಲ್ವಮ್ಮ?
ಹ್ಮ್ ಹೌದು, ಖಂಡಿತ ಗುರುಜಿ. ಇನ್ನು ಜಾತಕ ಮತ್ತೆ ಕುಲದೇವರು ಅಂತ ಬಂದಾಗ ಯಾವ ರೀತಿಯಾದಂಥ ಸಂಬಂಧ ಅಂತ ಹೇಳಿ ಗುರುಗಳೇ?
ಹೌದಮ್ಮ, ಒಳ್ಳೆ ಪ್ರಶ್ನೆ. ಏನು ಗೊತ್ತಾ, ಜಾತಕಕ್ಕೂ ಕುಲದೇವತೆಗೂ ಏನು ಸಂಬಂಧ ಅಂದರೆ, ನೋಡಿ, ಇಂಥ ವ್ಯಕ್ತಿಗೆ ಇಂಥ ರೀತಿಯ ಮಗು ಹುಟ್ಟಬೇಕು ಅನ್ನುವಂಥದ್ದು ದೇವರ ನಿರ್ಧಾರ ಅಲ್ವಮ್ಮ?
ಹ್ಮ್ ಹ್ಮ್
ಇಂಥ ವ್ಯಕ್ತಿಯು ಇಂಥ ಕುಟುಂಬದಲ್ಲೇ ಹುಟ್ಟಬೇಕು ಅನ್ನುವಂಥದ್ದು ದೇವರ ನಿರ್ಧಾರ.
ಹ್ಮ್
ಆ ದೇವರ ನಿರ್ಧಾರನೇ ಜಾತಕ ಅಲ್ವಾ?
ಹ್ಮ್
ನೀವು ಯಾವ ದೇವರನ್ನ ಆರಾಧನೆ ಮಾಡ್ಕೊಂಡು ಬರ್ತಾ ಇರ್ತೀರಿ ಅನ್ನುವಂಥದ್ದು ನಿಮ್ಮ ಕುಲದೇವರು ಅಂತ ಆಗತ್ತೆ. ಹಂಗಾಗಿ ಅದಕ್ಕೂ ಇದಕ್ಕೂ ಮ್ಯಾಚ್ ಆಯ್ತಮ್ಮ?
ಹ್ಮ್
ಕುಲದೇವತೆಗೂ ಆ ಕುಲದಲ್ಲೇನೆ ನೀವು ಹುಟ್ಟಬೇಕು ಅನ್ನುವಂಥದ್ದು ಮ್ಯಾಚ್ ಆಯ್ತಾ?
ಹ್ಮ್
ಇದೇ ಸಂಬಂಧ ಇರುವಂಥದ್ದು. ನೋಡಿ, ನಮ್ಮ ಅಪ್ಪನ ಆಸ್ತಿ ನಾನು ಅನುಭವಿಸ್ತಾ ಇದ್ದೀನಿ ರೀ, ನೀವೇನು ಕೇಳೋದು ಅಂತ ಹೇಳ್ತಾರೆ ಕೆಲವರು, ಹೌದಲ್ವಾ?
ಹ್ಮ್ ಹೌದು. ಹ್ಮ್
ನಿಮ್ಮ ಅಪ್ಪನ ಆಸ್ತಿಯನ್ನು ನೀವು ಅನುಭವಿಸಬೇಕು ಅಂದರೆ ಆ ಕುಟುಂಬದಲ್ಲಿ ಜನನ ಆಗಿರಬೇಕು, ಅದಕ್ಕೆ ದೇವರ ನಿರ್ಧಾರ ಆಗಿರಬೇಕು, ದೇವರು ಜಾತಕವನ್ನು ಬರೆದು ನಿಮಗೆ ಕಳಿಸಿರಬೇಕು, ಹೌದಲ್ವಮ್ಮ?
ಹೌದು.
ಇದು ಕುಲದೇವರು ಮತ್ತು ಯಾವ ಕುಲದಲ್ಲಿ ನೀವು ಹುಟ್ಟಬೇಕು ಅನ್ನುವಂಥದ್ದೆಲ್ಲ ಭಗವಂತ ನಿರ್ಧಾರ ಮಾಡಿದ್ಮೇಲೆ ಅವರಿಗೊಂದು ಧನ್ಯವಾದ ಹೇಳೋ ಅಂತ ಕೆಲಸ ಮಾಡಬೇಕಲ್ವಾ?
ಹ್ಮ್ ಹೌದು ಹೌದು.
ಆ ಧನ್ಯವಾದ ಹೇಳುವಂಥ ಕೆಲಸನೇ ಕುಲದೇವತೆಯ ಆರಾಧನೆ ಅನ್ನುವಂಥದ್ದು.
ಹ್ಮ್
ಮಂಗಳೂರು ಭಾಗದಲ್ಲಿ ಮತ್ತು ಉಡುಪಿ ಆ ಥರದ ಭಾಗದಲ್ಲೆಲ್ಲರೂ ನೋಡಿ ದೈವಾರಾಧನೆ ಮಾಡೇ ಮಾಡ್ತಾರೆ, ಹೌದಲ್ವಮ್ಮ?
ಹೌದು. ಹ್ಮ್ ಹ್ಮ್
ಅದೇ ಥರ ನಾವು ಬೆಂಗಳೂರವರೆಲ್ಲ ಏನು ಮಾಡ್ತೀವಿ, ಅಣ್ಣಮ್ಮನನ್ನು ಪ್ರಾರ್ಥನೆ ಮಾಡೇ ಮಾಡ್ತೀವಿ.
ಹ್ಮ್.
ಅದಕ್ಕಿಂತ ಹೆಚ್ಚಾಗಿ ಕುಲದೇವತೆಗಳನ್ನು ಆರಾಧನೆ ಮಾಡೇ ಮಾಡ್ತೀವಿ. ಇದು ಸತ್ಯವಾದಂಥದ್ದು. ಇದರಲ್ಲಿ ವಿಶೇಷ ಏನಂದರೆ, ನಿಮ್ಮ ಮಕ್ಕಳಿಗೆ ಖಂಡಿತವಾಗಿಯೂ ನೀವು ಇದನ್ನು ಹೇಳ್ಕೊಡ್ಲೇಬೇಕು. ಹೇಳ್ಕೊಡ್ಲಿಲ್ಲ ಅಂದರೆ ದಾರಿ ತಪ್ಪುವಂತಹ ಕೆಲಸಗಳು ಆಗತ್ತೆ.